ನಾವು SSLC ಪರೀಕ್ಷೆ ಜೂನ್ 2021ರ ತಯಾರಿಯಲ್ಲಿದ್ದೀವಿ. ಅದಕ್ಕಾಗಿ ತೃತೀಯ ಭಾಷೆ ಹಿಂದಿಯಲ್ಲಿ ಇವತ್ತು ಸಂಭವನೀಯ ಪ್ರಶ್ನೆಗಳ ಒಂದು ವಿಡಿಯೋವನ್ನು ತಂದಿದ್ದೀನಿ. ಇದಿತ್ತು ವ್ಯಾಕರಣ ವಿಷಯದಲ್ಲಿರ್ತಕ್ಕಂಥ ಲಿಂಗ, ವಚನ ಮತ್ತು ವಿಲೋಮ ಶಬ್ದ. ಇದಕ್ಕಿಂತ ಮುಂಚೆ 3 ವಿಡಿಯೋಗಳನ್ನು ಹಾಕಿದ್ದೀನಿ ಅತಿ ಸಂಭವನೀಯ ಪ್ರಶ್ನೆಗಳದ್ದು. ಒಂದು ಅಂಕಗಳದ್ದು 60 ಪ್ರಶ್ನೆಗಳಿದ್ದಾವೆ, 30 ಅನುರೂಪದ ಮಾದರಿ ಪ್ರಶ್ನೆಗಳನ್ನು ಕೂಡ ಇದ್ದಾವೆ. ವಿಡಿಯೋಗಳು ತುಂಬ ಉತ್ತಮವಾಗಿರ್ತಕ್ಕಂಥದ್ದಿದ್ದಾವೆ, ತಾವುಗಳು ನೋಡಿ ತಮ್ಮ ಅಧ್ಯಯನದಲ್ಲಿ ಇವುಗಳನ್ನು ಸಹಕಾರಿಯನ್ನಾಗಿ ಮಾಡ್ಬೋದು. ತಾವು ಹೊಸಬರಾಗಿದ್ದರೆ ದಯಮಾಡಿ ನನ್ನ ಒಂದು ಚಾನಲ್ ಆಗಿರ್ತಕ್ಕಂಥ ಸ್ಟಡಿ ವಿತ್ ಪರಶುರಾಮ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ಈ ವಿಡಿಯೋದ ಕಂಟೆಂಟನ್ನು ನೀವುಗಳು ನನ್ನದೇ ಆಗಿರ್ತಕ್ಕಂಥ ಬ್ಲಾಗ್ ಸ್ಪಾಟ್ ಸ್ಟಡಿ ವಿತ್ ಪರಶುರಾಮ್ದಲ್ಲಿನೂ ಕೂಡ ಇರುತ್ತೆ, ಅಲ್ಲಿನೂ ಕೂಡ ಅದನ್ನು ನೀವು ಓದ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಶುರು ಮಾಡುವ ಈ ದಿನದ ವಿಡಿಯೋ ತೃತೀಯ ಭಾಷೆ ಹಿಂದಿ ವ್ಯಾಕರಣದಲ್ಲಿ ಸಂಭವನೀಯ ಪ್ರಶ್ನೆಗಳು, ಲಿಂಗ, ವಚನ ಮತ್ತು ವಿಲೋಮ ಶಬ್ದ. ಮೊದಲಿಗೆ ಲಿಂಗ ನೋಡೋಣ. ಛಾತ್ರ, ಛಾತ್ರ, ಆಚಾರ್ಯ, ಆಚಾರ್ಯ, ನರ್, ನಾರಿ, ನಾನಾ, ನಾನಿ, ಕುತ್ತ, ಕುತಿಯ, ಬೇಟಾ, ಬೇಟಿ, ಸುನಾರ್, ಸುನಾರಿನ್, ನಾಯಿ, ನಾಯಿನ್, ಠಾಕೂರ್, ಠಕುರಾಯಿನ್, ಹಲ್ವಾಯಿ, ಹಲ್ವಾಯಿನ್, ಬಾಲಕ್, ಬಾಲಿಕಾ, ಸೇವಕ್, ಸೇವಿಕಾ, ಸೇಠ್, ಸೇಠಾನಿ, ನೌಕರ್, ನೌಕರಾನಿ, ಶೇರ್, ಶೇರ್ನಿ, ಮೋರ್, ಮೋರನಿ, ಮಹಾನ್, ಮಹತಿ, ಶ್ರೀಮಾನ್, ಶ್ರೀಮತಿ, ಭಾಗ್ಯವಾನ, ಭಾಗ್ಯವತಿ, ಸ್ವಾಮಿ, ಸ್ವಾಮಿನಿ, ಏಕಾಕಿ, ಏಕಾಕಿನಿ, ದಾತಾ, ದಾತ್ರಿ, ವಿಧಾತ, ವಿಧಾತ್ರಿ, ಭಾಯಿ, ಬಹನ್, ನರ್, ಮಾದ. ಇಲ್ಲಿ ಲಿಂಗದ ಬಗ್ಗೆ ಪ್ರಶ್ನೆಗಳು ಮುಖ್ಯವಾಗಿ ಎರಡು ವಿಧದಲ್ಲಿ ಇರುತ್ತೆ. ಅಂದರೆ ಕೊಟ್ಟ ವಾಕ್ಯಗಳಲ್ಲಿ ನಿಮಗೆ ಲಿಂಗದಲ್ಲಿ ಇದರಲ್ಲಿ ಯಾವುದು ಪುಲ್ಲಿಂಗ ಶಬ್ದ ಇದೆ ಅಥವಾ ಯಾವುದು ಸ್ತ್ರೀಲಿಂಗ ಶಬ್ದ ಇದೆ ಅಂತ ಗುರುತಿಸಲಿಕ್ಕೆ ಕೇಳಿರ್ತಾರೆ ಒಂದು.
ಇನ್ನೊಂದು ನಮೂನೆ ಏನಿರುತ್ತೆ ಅಂತಂದ್ರೆ ಒಂದು ಶಬ್ದನೇ ಕೊಡ್ತಾರೆ, ಅದು ಪುಲ್ಲಿಂಗ ಇರ್ಬೋದು ಅಥವಾ ಸ್ತ್ರೀಲಿಂಗ ಇರ್ಬೋದು, ಆ ಥರ ಅನ್ಯಲಿಂಗವನ್ನ ಬರೆಯೋದು. ಅಂದ್ರೆ ಪುಲ್ಲಿಂಗ ಇದ್ರೆ ಸ್ತ್ರೀಲಿಂಗವನ್ನ ಹುಡುಕೋದು, ಸ್ತ್ರೀಲಿಂಗ ಇದ್ರೆ ಪುಲ್ಲಿಂಗದ ಶಬ್ದವನ್ನು ಆರಿಸಿ ಬರೆಯೋದು. ಆ ಎರಡು ಮಾದರಿ ಪ್ರಶ್ನೆಗಳಿರ್ತವೆ. ದಯಮಾಡಿ ತಾವುಗಳನ್ನ ಲಕ್ಷ್ಯವನ್ನು ಕೊಡಬೇಕು. ಕೊಟ್ಟ ಆಯ್ಕೆಗಳಲ್ಲಿರ್ತಕ್ಕಂಥ ಲಿಂಗಗಳನ್ನು ಗುರುತಿಸೋದು ಅಥವಾ ಒಂದು ಶಬ್ದವನ್ನು ಕೊಟ್ಟಿರ್ತಕ್ಕಂಥದ್ದು ಬೇರೆ ಲಿಂಗದಲ್ಲಿ ಪರಿವರ್ತನೆಯನ್ನ ಮಾಡೋದು. ಇಷ್ಟಿತ್ತು ಲಿಂಗದಲ್ಲಿರ್ತಕ್ಕಂಥ ಅತಿ ಉಪಯುಕ್ತವಾಗಿರ್ತಕ್ಕಂಥ ಒಂದು ಪ್ರಶ್ನೆಗಳು. ಇನ್ನು ವಚನಕ್ಕೆ ಹೋಗುವ, ಇಲ್ಲಿನೂ ಕೂಡ ಹಾಗೆ ಇದೆ. ಕೊಟ್ಟ ಶಬ್ದಕ್ಕೆ ತಾವು ಏಕವಚನ ಅಥವಾ ಬಹುವಚನವನ್ನು ಏನ್ ಮಾಡ್ಬೇಕಪ್ಪ ಅಂದ್ರೆ ಪರಿವರ್ತಿಸೋದು, ಅಥವಾ ಅಲ್ಲಿರ್ತಕ್ಕಂಥದ್ದಲ್ಲಿ ಏಕವಚನ ಶಬ್ದ ಯಾವುದು ಅಥವಾ ಬಹುವಚನ ಶಬ್ದ ಯಾವುದು ಅಂತ ತಾವೇನ್ ಮಾಡಬೇಕು, ಗುರುತಿಸಬೇಕು. ನೋಡುವ ವಚನದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಇದಾವೆ ಅಂತ. ಚೀಜ್ ಚೀಜೆ, ರಾಸ್ತಾ ರಾಸ್ತೆ, ಫಲ್ ಫಲ್, ಘರ್ ಘರ್, ಆಂಖ್ ಆಂಖೆ, ಕರ್ಮಚಾರಿ ಕರ್ಮಚಾರಿಗನ್, ವ್ಯಾಪಾರಿ ವ್ಯಾಪಾರಿಗನ್, ರೇವಡಿ ರೇವಡಿಯಾ, ಉಂಗಲಿ ಉಂಗಲಿಯಾ, ಪೂಂಛ್ ಪೂಂಛೆ, ಫೂಲ್ ಫೂಲ್, ಪಂಜಾ ಪಂಜೆ, ಲಿಫಾಫಾ ಲಿಫಾಫೆ, ಕೌವಾ ಕೌವೆ, ಗಮಲ ಗಮಲೆ, घोंसला घोंसले, बच्चा बच्चे, गली गलियां, केला केले, नौका नौकाएं, प्रति प्रतियां, ಪುಸ್ತಕ್ ಪುಸ್ತಕೆ. ಇಷ್ಟಿತ್ತು ಏಕವಚನ ಮತ್ತು ಬಹುವಚನ ಶಬ್ದಗಳಲ್ಲಿರ್ತಕ್ಕಂಥ ಒಂದು ಶಬ್ದಗಳು. ಕೊಟ್ಟ ಶಬ್ದವನ್ನ ಅನ್ಯವಚನಕ್ಕೆ ಪರಿವರ್ತಿಸೋದು, ಅಂದ್ರೆ ಏಕವಚನ ಕೊಟ್ಟರೆ ಅದನ್ನು ಬಹುವಚನಕ್ಕೆ ಪರಿವರ್ತಿಸೋದು, ಬಹುವಚನ ಇದ್ರೆ ಅದರ ಏಕವಚನವನ್ನು ಗುರುತಿಸೋದು, ಅಥವಾ ಕೊಟ್ಟ ಆಯ್ಕೆಗಳಲ್ಲಿ ಯಾವುದು ಏಕವಚನ ಅಲ್ಲ ಅಥವಾ ಯಾವುದು ಬಹುವಚನ ಅಲ್ಲ ಅಂತ ಶಬ್ದವನ್ನ ಗುರುತಿಸೋದು. ಅದು ಇತ್ತು ವಚನದಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳ ನಮೂನೆಗಳು. ಇನ್ನು ಮುಂದೆ ಮುಂದಿನ ಭಾಗದಲ್ಲಿ ನಾವು ವಿಲೋಮ ಶಬ್ದಗಳನ್ನ ನೋಡೋಣ, ಯಾವೆಲ್ಲ ವಿಲೋಮ ಶಬ್ದಗಳು ಪ್ರಮುಖವಾಗಿ ಇದಾವೆ ಅಂತ. ಅಂಧಕಾರ ಪ್ರಕಾಶ, ಆಯ ವ್ಯಯ, आगे पीछे, अमृत, इसका विलोम शब्द है कि विष ये या मृत भी होता है। आधार निराधार, स्वतंत्र परतंत्र, जय पराजय, सफल विफल या असफल, दोनों ही सफल के विलोम शब्द है, विफल या असफल। आदर अनादर, चल अचल, लिखित अलिखित, कभी कभी इसका विलोम शब्द मौखिक भी मिलता है। आवश्यक अनावश्यक, शाम सुबह, खरीदना बेचना, बहुत कम, संदेह निस्संदेह, साफ गंदा, अच्छा बुरा, शिक्षित अशिक्षित, गरीब अमीर, रात दिन, ईमान बेईमान, विश्वास अविश्वास, सहयोग असहयोग, हानि लाभ, पास दूर, ಗಮ್ ಖುಷಿ. ಇಷ್ಟಿತ್ತು ವಿದ್ಯಾರ್ಥಿಗಳೇ, ಇದೊಂದು ವಿಲೋಮ ಶಬ್ದದಲ್ಲಿರ್ತಕ್ಕಂಥವುಗಳು. ಇಲ್ಲಿನೂ ಕೂಡ ಹಾಗೆ ಕೊಡ್ತಾರೆ, ಮೇಲೆ ಒಂದು ಶಬ್ದ ಕೊಡ್ತಾರೆ, ಆ ಶಬ್ದದ ವಿಲೋಮ ಶಬ್ದ ಅಂದರೆ ವಿರುದ್ಧಾರ್ಥಕ ಶಬ್ದವನ್ನು ತಾವೇನು ಮಾಡಬೇಕಪ್ಪ ಅಂದರೆ ಕೊಟ್ಟ ಆಯ್ಕೆಗಳಲ್ಲಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲಿ ಕಾಶ್ಮೀರಿ ಸೇಬ್, ಗಿಲ್ಲು, ಬಸಂತ್ ಕಿ ಸಚ್ಚಾಯಿ, ಇಮಾನ್ದಾರೋं के सम्मेलन में, ಮಹಿಳಾ ಕಿ ಸಾಹಸಗಾಥ, ಕರ್ನಾಟಕ ಸಂಪದ ಈ ಪಾಠದ ಹಿಂದ್ಗಡೆನೇ ಇದ್ದಾವೆ. ಯಾವುದು? ಲಿಂಗ, ವಚನ, ವಿಲೋಮ ಶಬ್ದ. ಆ ಪಾಠಗಳನ್ನು ತಾವು ಹೆಚ್ಚು ಏನು ಮಾಡಬೇಕಪ್ಪ ಅಂತಂದರೆ ಅಭ್ಯಾಸವನ್ನು ಮಾಡಬೇಕು. ಕಾಶ್ಮೀರಿ ಸೇಬ್, ಗಿಲ್ಲು, ಬಸಂತ್ ಕಿ ಸಚ್ಚಾಯಿ, ಇಮಾನ್ದಾರೋ ಕಿ ಸಮ್ಮೇಳನ ಮೇ, ಕರ್ನಾಟಕ ಸಂಪದ ಈ 5 ಪಾಠಗಳ ಬಗ್ಗೆ ತಾವು ಹೆಚ್ಚುವರಿಯಾಗಿ ಅಧ್ಯಯನವನ್ನು ಮಾಡಿದ್ದೇ ಆದರೆ ಈ ವ್ಯಾಕರಣದಲ್ಲಿ ಒಂದು ಅಂಕಗಳನ್ನು ತಾವುಗಳು ನಿಶ್ಚಿತವಾಗಿ ಏನು ಮಾಡ್ತೀರಪ್ಪ ಅಂದರೆ ಗಳಿಸ್ತೀರಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇಲ್ಲ. ಅದು ಲಿಂಗದಿಂದ ಒಂದು ಅಂಕ, ವಚನದಿಂದ ಒಂದು ಅಂಕ ಮತ್ತು ವಿಲೋಮ ಶಬ್ದದಿಂದ ಒಂದು ಅಂಕ. ಇವೆಲ್ಲವುಗಳು ಕೂಡ ಅತಿ ಉಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳ ಸರಣಿಯನ್ನೇ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಯಾಕಂದರೆ ನಿಮ್ಮ ಅಧ್ಯಯನದಲ್ಲಿ ಕಡಿಮೆ ಸಮಯದ ಅವಧಿಯಲ್ಲಿ ಇವುಗಳನ್ನು ತಾವು ಅಧ್ಯಯನವನ್ನು ಮಾಡಿದ್ದೇ ಆದರೆ ತಾವು ನಿಶ್ಚಿತವಾಗಿ ಏನು ಮಾಡ್ಬೋದಪ್ಪ ಅಂದ್ರೆ ಇಲ್ಲಿ ಬರೀ ಪಾಸ್ ಆಗುವಂತಕ್ಕಂಥ ಮ್ಯಾಟರ್ ಬರೋದಿಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ಅತಿ ಹೆಚ್ಚು ಅಂಕಗಳನ್ನು ಗಳಿಸಬೇಕು. ಇಲ್ಲಿಯವರೆಗೆ ನಾನು ಲಿಂಗ, ವಚನ ಮತ್ತು ವಿಲೋಮ ಶಬ್ದಗಳ ಒಂದು ಸಂಭವನೀಯ ಪ್ರಶ್ನೆಗಳ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದಕ್ಕಿಂತನೂ ಕೂಡ ನಾವು ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋಗಳು ಲಿಂಗದಲ್ಲಿ ಸುಮಾರು 8, 9, 10, 10ನೇ ತರಗತಿಯಲ್ಲಿ ಬರ್ತಕ್ಕಂಥ ಲಿಂಗದಲ್ಲಿರ್ತಕ್ಕಂಥ ಶಬ್ದಗಳು, ಆಮೇಲೆ ವಚನದಲ್ಲಿರ್ತಕ್ಕಂಥದ್ದು, ವಿಲೋಮ ಶಬ್ದ, ಅವುಗಳ ಡೀಟೇಲ್ಸ್ ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ನ ಹಿಂದಿ ವ್ಯಾಕರಣ ಅಂತಕ್ಕಂಥ ಪ್ಲೇಲಿಸ್ಟಲ್ಲಿ ಇದ್ದಾವೆ. ಅವುಗಳನ್ನು ನೋಡಿದರೆ ಒಂದು ಅಂಕನೂ ಸಹಿತ ಹೊರಗಡೆ ಬರೋದಿಲ್ಲ. ಈ ವಿಡಿಯೋದಲ್ಲಿ ನಾನು ಮೋಸ್ಟ್ ಲೈಕ್ಲಿಯಾಗಿ ಅತಿ ಸಂಭವನೀಯ ಪ್ರಶ್ನೆಗಳನ್ನು ನಾನು ಏನು ಮಾಡಿದ್ದೀನಿ, ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ವಿಡಿಯೋಗಳನ್ನು ನೋಡಿ, ವಿಡಿಯೋಗಳು ಇಷ್ಟ ಆದರೆ ಲೈಕ್ಗಳನ್ನು ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸಿಗುವ ಇನ್ನೊಂದು ಹೊಸ.